ರಾಯ್ಬಾಗ್ ಸುದ್ದಿ: ಕೊಲೆ ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಯಾವಾಗ? ಫಯಾಜ್ ಎಂಬಾತನು ನೇಹಾಳನ್ನ ಪ್ರೀತಿಸಲು ಒತ್ತಾಯಿಸಿದ್ದಾನೆ ಮತ್ತು ನೇಹಾ ನಿರಾಕರಿಸಿದ್ದಕ್ಕಾಗಿ ಬಿಬಿಎ ಕಾಲೇಜಿನ ಆವರಣದಲ್ಲಿ ಚೂರಿಯಿಂದ ಇರಿದು ಕೊಲ್ಲಲ್ಪಟ್ಟಿದ್ದಾನೆ. ಆ ದುಷ್ಟನನ್ನು ಪೊಲೀಸರು ಬಂಧಿಸಿದ್ದಾರೆ. ಹಾಗೂ ಪ್ರದೀಪ್ ಎಂಬಾತ ರುಕ್ಸಾನಾಳನ್ನ ಮದುವೆಯಾಗುವುದಾಗಿ ನಂಬಿಸಿ ಗರ್ಭಿಣಿ ಮಾಡಿದ್ದ. ರುಕ್ಸಾನಾ ಮದುವೆಯಾಗು ನನ್ನನ್ನು ಎಂದು ಒತ್ತಾಯಿಸಿದ್ದಕ್ಕೆ ತುಮಕೂರಿನ ದೊಡ್ಡಗೋಣಿ ಹತ್ತಿರ ಕೊಲೆ ಮಾಡಿ ಸುಟ್ಟು ಕರ್ಕಲು ಮಾಡಿದ್ದಾನೆ. ಹಾಗೂ ಮಗುವನ್ನ ನೆಲಮಂಗಲ ಬಳಿ ಎಸೆದು ಹೋಗಿರುವ ಪ್ರದೀಪ್ ಇನ್ನೂವರೆಗೆ ಆರೋಪಿಯು ಸಿಕ್ಕಿರುವುದಿಲ್ಲ. ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿಲ್ಲ. ಪ್ರದೀಪನನ್ನ ಬೇಗನೆ ಹುಡುಕಿ ಅರೆಸ್ಟ್ ಮಾಡಿ ಕಠಿಣ ಶಿಕ್ಷೆ ಗುರಿಪಡಿಸಬೇಕೆಂದು ಈ ಎರಡು ಪ್ರಕರಣಗಳಲ್ಲಿ ನೇಹಾ ಮತ್ತು ರುಕ್ಸಾನಾ ಇವರನ್ನು ಕೊಲೆ ಮಾಡಿದ ಆರೋಪಿಗಳನ್ನ ಕಾನೂನಿನ ಚೌಕಟ್ಟಿನಲ್ಲಿ ಕಠಿಣ ಶಿಕ್ಷೆಯಾಗಬೇಕೆಂದು ಏಕತಾ ಸೋಷಿಯಲ್ ವೆಲ್ಫೇರ್ ಫೌಂಡೇಶನ್ ರಾಯಬಾಗ್ ವತಿಯಿಂದ ಇಂದು ರಾಯಬಾಗ್ ತಾಲೂಕು ದಂಡಾಧಿಕಾರಿಗಳ ಮುಖೇನ ಕರ್ನಾಟಕ ಗೃಹ ಸಚಿವರು, ಜಿಲ್ಲಾಧಿಕಾರಿಗಳು, ಬೆಳಗಾವಿ ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿ ಇವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಏಕತಾ ಸೋಷಿಯಲ್ ವೆಲ್ಫೇರ್ ಫೌಂಡೇಶನ್ ರಾಯಬಾಗ್ ಇದರ ಹಫೀಜ್ ಡಾಕ್ಟರ್ ಮುಬಾರಕ್ ಸ್ಥಾಪಕರು, ಯೂನುಸ್ ಅತ್ತಾರ್ ಅಧ್ಯಕ್ಷರು, ಅಬ್ದುಲ್ ಕನವಾಡೆ ಉಪಾಧ್ಯಕ್ಷರು, ಇರ್ಫಾನ್ ತಾಂಬೋಳಿ ಕಾರ್ಯದರ್ಶಿಗಳು, ಆದಂ ಪಠಾಣ್ ಉಪಕಾರ್ಯದರ್ಶಿಗಳು, ಹೈದರ್ ಮುಲ್ಲಾ, ಸಮೀರ್ ಮುಲ್ಲಾ, ತೌಫಿಕ್ ಮೋಮಿನ್, ಸಲ್ಮಾನ್ ಪಠಾಣ್, ಉಬೇದ್ ಮುಲ್ಲಾ ಅನೇಕರಿದ್ದರು. Bureau report S P seven news Kannada ವರದಿ ರಮೇಶ್ ಕಾಂಬ್ಳೆ, ರಾಯಬಾಗ್.
ಅಂದರೆ ಈ ಆಗಿದ್ದ ಘಟನೆಗಳಿಗೆ ಆ, ರಾಜಕೀಯ ಘಟನೆಯನ್ನು ಮಾಡಿಬಾರ್ದು ಮಾಡಬಾರ್ದು ಮತ್ತು ಈ ಧರ್ಮದ ಆ ವಿಚಾರವನ್ನು ಮಾಡಬಾರ್ದು. ಅದಕ್ಕೆ ಆಗಿದ್ದ ಅಪರಾಧ ಅವ್ರಿಗೆ ಕಠಿಣ ಶಿಕ್ಷೆ ಸಿಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ವಿಷಯ: ನೇಹಾ ಮತ್ತು ರುಕ್ಸಾನಾ ಇವರನ್ನು ಕೊಲೆ ಮಾಡಿದ್ದ ನೇಹಾ ಮತ್ತು ರುಕ್ಸಾನಾ ಇವರನ್ನು ಕೊಲೆ ಮಾಡಿದ್ದ ಆರೋಪಿಗಳನ್ನು ಕಾನೂನಿನ ಚೌಕಟ್ಟಿನಲ್ಲಿ ಕಠಿಣ ಶಿಕ್ಷಣ ಆಗುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಫಯಾಜ್ ಎಂಬಾತನ ನೇಹಾಳನ್ನು ಪ್ರೀತಿಸಲು ಒತ್ತಾಯಿಸಿದ ನೇಹಾ ನಿರಾಕರಿಸಿದ ರಂದು ಬಿಬಿಎ ಕಾಲೇಜಿನ ಆವರಣದಲ್ಲಿ ಚೂರಿ ಇರಿದು ಕೊಂದಿದ್ದಾನೆ. ಆ ದುಷ್ಟನನ್ನು ಪೊಲೀಸರು ಬಂಧಿಸಿದ್ದಾರೆ. ಹಾಗೂ ಪ್ರದೀಪ್ ಎಂಬಾತ ರುಕ್ಸಾನಾಳನ್ನು ಮದುವೆಯಾಗುವುದಾಗಿ ನಂಬಿಸಿ ಗರ್ಭಿಣಿ ಮಾಡಿದ್ದ. ಮದುವೆಯಾಗು ಎಂದು ಒತ್ತಾಯಿಸಿದ್ದಕ್ಕೆ ರಂದು ತುಮಕೂರಿನ ದೊಡ್ಡಗುಣಿ ಹತ್ತಿರ ಕೊಲೆ ಮಾಡಿ ಸುಟ್ಟು ಕರಕಲು ಮಾಡಿದ್ದ ಮಗುವನ್ನು ನೆಲಮಂಗಲ ಬಳಿ ಎಸೆದ ಆರೋಪಿ ಪ್ರದೀಪ್ ಇನ್ನೂವರೆಗೂ ಪೊಲೀಸರ ಅರೆಸ್ಟ್ ಮಾಡಿಲ್ಲ. ಆದ ಕಾರಣ ಪೊಲೀಸರ ಬೇಗನ ಅರೆಸ್ಟ್ ಮಾಡಿ ಕಠಿಣ ಶಿಕ್ಷೆ ಒದಿ ಒದಗಿಸಬೇಕೆಂದು ವಿನಂತಿ. ಮುಖ್ಯಮಂತ್ರಿ ಆದ ಕಾರಣ ಇವರು ಇವರಿಬ್ಬರನ್ನು ಕಠಿಣ ಶಿಕ್ಷೆ ಒದಗಿಸಲು ಮಾನ್ಯ ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ.